ಸಾಹಿತ್ಯೋತ್ಸವ ಎರಡ್ ಸಾವಿರ ಹದಿನಾರರ ಡಾಕ್ಟರ್ ಅಂಬೇಡ್ಕರ್ ಚಿಂತನೆಗಳು ಹೊಸ ತಲೆಮಾರು ಅನ್ನುವ ಶೀರ್ಷಿಕೆಯಡಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರೇ, ಸಭಾಸದರೇ, ಸಹೃದಯರೇ, ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರವಣಿಗೆಗಳು ಇಂಡಿಯಾದ ಎಲ್ಲಾ ಸಾಹಿತ್ಯಿಕ ಫಾರ್ಮ್ಗಳನ್ನು ಇನ್ಫ್ಲುಯೆನ್ಸ್ ಮಾಡಿರುವಷ್ಟು ಬೇರೆ ಯಾವ ಚಿಂತಕರ ಚಿಂತನೆಗಳು ಅಷ್ಟು ಪ್ರಭಾವಿಸಲಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಯಾವ ಮಹಾರ ಅಸ್ಪೃಶ್ಯ ಶಾಲೆಯಲ್ಲಿ ನಿಕೃಷ್ಟವಾಗಿರತಕ್ಕಂತಹ ಅನುಭವಗಳನ್ನ ಹೊಂದಿ ಅವಮಾನವೇ ನಮ್ಮ ಬದುಕುವಂತಹ ಪ್ರತಿ ಕ್ಷಣದಲ್ಲಿಯೂ ಬೆಳೀತಾ ಬೆಳೀತಾ ಹೋಗಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲಿ ಪದವಿಗಳನ್ನ ಪಡೆಯುವುದು ಮಾತ್ರ ಅಲ್ಲ, ದೇಶಕ್ಕೆ ಹೊಸ ಸ್ವಾತಂತ್ರ್ಯಗೊಂಡ ಭಾರತಕ್ಕೆ ಒಂದು ಹೊಸ ಸಂವಿಧಾನವನ್ನು ರಚನೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿ ಏನು ಆಯ್ಕೆ ಆಗ್ತಾರೆ, ಅದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಅವಕಾಶ ಆಗಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದ ರಾಜೇಂದ್ರ ಪ್ರಸಾದ್ ಅವರು ಘೋಷಣೆಯನ್ನ ಮಾಡ್ತಾರೆ. ಕರಡು ರಚನಾ ಸಮಿತಿಯ ಡಾಕ್ಟರ್ ಅಂಬೇಡ್ಕರ್ ಅವರು ವೆಸ್ಟ್ ಬೆಂಗಾಲ್ನಿಂದ ನಾಮ ನಾಮಕರಣ ಹೊಂದಿರ್ತಾರೆ. ಅದು ಬಹಳ ದೊಡ್ಡ ಕಥೆ ಅದು. ಯಾವ ರಾಜಕೀಯ ಪಕ್ಷಗಳು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೀಟ್ ಕೊಡ್ಲಿಲ್ಲ, ಅವರು ಗೆದ್ದು ಬರಲಿಲ್ಲ. ಅವರು ಗೆದ್ದು ಬರದಂಗೆ ನೋಡ್ಕೊಳ್ತಕ್ಕಂತಹ ಒಂದು ವ್ಯವಸ್ಥೆ ಕೂಡ ಇತ್ತು. ಮೂರು ಬಾರಿ ಕಂಟೆಸ್ಟ್ ಮಾಡಿದ್ರು ಅವರು, ರಿಪಬ್ಲಿಕನ್ ಪಾರ್ಟಿಯಿಂದ, ಲೇಬರ್ ಪಾರ್ಟಿಯಿಂದ, ಮತ್ತು ಮೂರು ಸಾರಿ ಕಂಟೆಸ್ಟ್ ಮಾಡಿದ್ರು ಕೂಡ ಅವ್ರಿಗೆ ಗೆಲ್ಲಿಕ್ಕೆ ಆಗ್ಲಿಲ್ಲ. ಅನಿವಾರ್ಯವಾಗಿ ಮಂಡಲ್ ಅವರು ಏನು ಹಿಂದುಳಿದ ವರ್ಗಗಳ ಒಬ್ಬ ನಾಯಕರಿದ್ರು, ಅವರು ವೆಸ್ಟ್ ಬೆಂಗಾಲ್ನಿಂದ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರೆ ರಾಜ್ಯ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅವತ್ತು ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಪ್ರಾರಂಭ ಆಗ್ತದೆ ಸಭೆ. ಸಭೆ ಪ್ರಾರಂಭಕ್ಕೆ ಮುನ್ನ ಘೋಷಣೆಯನ್ನ ಮಾಡ್ತಾರೆ, ಮೈನಾರಿಟಿ ಸಬ್ ಕಮಿಟಿಯ ಮೆಂಬರ್ ಆಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ನಾವು ಮಾಡಿದ್ದೇವೆ ಅಂತ ಘೋಷಣೆಯನ್ನು ಮಾಡ್ತಾರೆ. It was a surprise for Ambedkar, very big surprise for Ambedkar, because he never he never expected that he would be chosen as the the chairman the chairman of the drafting committee. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಒಂದು ಸನ್ನಿವೇಶ. ಆ ಸಂದರ್ಭದೊಳಗ ಸಭೆಗೆ ತಮ್ಮ ಧನ್ಯವಾದಗಳನ್ನು ಹೇಳೋ ಸಂದರ್ಭದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇವತ್ತಿನ ಈ ಕ್ಷಣದೊಳಗ ಯಾವ ಕರಡು ರಚನಾ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವಂತೆ ಈ ಸಭೆ ನನ್ನನ್ನು ಕೋರಿದೆಯೋ ಈ ಸಭೆಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಯಾವ ಮನುಷ್ಯ ಈ ಸಮಾಜದಲ್ಲಿ ಇರ್ತಕ್ಕಂಥ ಶಾಸ್ತ್ರಗಳಿಂದ, ಎಲ್ಲಾ ಸಾಹಿತ್ಯಗಳಿಂದ, ಈ ನಮ್ಮ ಲಿಟ್ರೇಚರ್ನಿಂದ, ಆಮೇಲೆ ಈ ನಮ್ಮ ಟ್ರೆಡಿಷನಲ್ ಲಿಟ್ರೇಚರ್ನಿಂದ ತುಚ್ಛೀಕರಿಸಲ್ಪಟ್ಟಿದ್ದೇನೆಯೋ ಅಂತ ಒಂದು ತುಚ್ಛೀಕರಿಸಲ್ಪಟ್ಟಿರತಕ್ಕಂಥ ಸಮುದಾಯದ ಪ್ರತಿನಿಧಿಯಾಗಿ ನಾನು ಡ್ರಾಫ್ಟಿಂಗ್ ಕಮಿಟಿಯ ಅಧ್ಯಕ್ಷನಾಗ್ತಾ ಇರೋದು ನನಗೆ ಕೊಟ್ಟಿರತಕ್ಕಂಥ ಬಹಳ ಬಹಳ ದೊಡ್ಡ ಒಂದು ಅವಕಾಶ ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ. ಸ್ನೇಹಿತರೆ, ಇವತ್ತು ನಮ್ಮ ಸುತ್ತಮುತ್ತ ಬಹಳಷ್ಟು ಚರ್ಚೆ ನಡೀತಾ ಇದೆ, ಬಹಳ ಗಂಭೀರವಾಗಿರ್ತಕ್ಕಂಥ ಚರ್ಚೆ ನಡೀತಾ ಇದೆ. ಇಂಟಾಲರೆನ್ಸ್ ಬಗ್ಗೆ ಮಾತಾಡ್ತೀವಿ, ಸಹನೆ ಬಗ್ಗೆ ಮಾತಾಡ್ತೀವಿ, ಸಹನೆ ಇಲ್ಲ ಅಂತ ಹೇಳ್ತೀವಿ. ಆ ನಂತರ ಈ ನಮ್ಮ ಘರ್ ವಾಪಸಿ ಬಗ್ಗೆ ಮಾತಾಡ್ತೀವಿ. ಬಹಳ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ತಮ್ಮ ಮುಂದೆ ನಾನು ಇಡೋದಕ್ಕೆ ಇಷ್ಟಪಡ್ತೇನೆ. Vittal Bhandari ಅವರು ಒಂದು ಮಾತನ್ನ ಹೇಳಿದ್ರು ಮಾತನಾಡುವಾಗ, fundamentalism leads to destruction of views, destruction of thoughts, destruction of creativity of the people. ಇದು ಬಹಳ ಡೇಂಜರ್, ಇದು ಇದು ಎಕ್ಸ್ಟ್ರೀಮ್ ಆಗಿರ್ತಕ್ಕಂಥದ್ದು. ಅವ್ರು ಹೇಳುವಾಗ ಹೇಳಿದ್ರು, ಅಂಬೇಡ್ಕರ್ ಅವರು ಬಣ್ಣ ಹಚ್ಚಿ ಈ ಕಡೆಗೆ ವಿರೋಧ ಮಾಡೋರು ಬಣ್ಣ ಹಚ್ಚಿದ್ದಾರೆ, ಈ ಕಡೆಗೆ ಪರ ಇರ್ತಕ್ಕಂಥವ್ರು ಬಣ್ಣ ಹಚ್ಚಿದ್ದಾರೆ. ಅಂಬೇಡ್ಕರ್ ಚಿಂತನೆಗಳ ಬಗ್ಗೆ ಸೂಕ್ಷ್ಮವಾಗಿ ಸೂಕ್ಷ್ಮ ಸಂವೇದನೆಯಿಂದ ವಿಮರ್ಶೆ ಮಾಡಿದ್ರು ಕೂಡ ಟಾಲರೇಟ್ ಮಾಡದೇ ಇರತಕ್ಕಂತ ಒಂದು ಪರಿಸ್ಥಿತಿ ಇದೆ ಅಂತ, ಅದು ಕೂಡ ಡೇಂಜರಸ್ ಅಂತ ನಾನು ಒಪ್ಕೊಳ್ತೇನೆ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ತತ್ವಗಳನ್ನ ತಿರುಚತಕ್ಕ ತಕ್ಕಂತಹ ಹೊಸ ತಲೆಮಾರಿಗೆ ಹೊಸದಾಗಿರತಕ್ಕಂತಹ ಆಲೋಚನೆಗಳನ್ನ ಕೊಟ್ಟು ಇದು ಹೀಗೆ ಅಂತ ಹೇಳತಕ್ಕಂತ ದೊಡ್ಡ ದುರಂತ ಇವತ್ತು ನಮ್ಮ ಮಧ್ಯೆ ನಡೀತಾ ಇದೆ. ಬಹಳ ವಿಷಾದದಿಂದ ಈ ಮಾತನ್ನ ಹೇಳ್ತೇನೆ. ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸೋದಾದ್ರೆ ಇವತ್ತಿನ ಸಂದರ್ಭದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಐವತ್ತಾರು ಪುಸ್ತಕಗಳನ್ನ ಬರೆದ್ರು, ನೂರಾರು ಭಾಷಣಗಳನ್ನ ಪ್ರಕಟ ಮಾಡಿದ್ರು. ಎನಿಲೇಷನ್ ಆಫ್ ಕಾಸ್ಟ್ ಇರ್ಬೋದು, ಎನಿಲೇಷನ್ ಆಫ್ ಕಾಸ್ಟ್ ಬರೆಯುವಾಗ ಅವ್ರಿಗೆ ಆಗಿರ್ತಕ್ಕಂಥ ಜಾತ್ ಪಾತ್ ತೋಡಕ್ ಸಮಾಜದಿಂದ ಆಗಿರ್ತಕ್ಕಂಥ ದೊಡ್ಡ ಆಘಾತವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹಿಸಿಕೊಳ್ಳಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು.
ಇವತ್ತು ಕೆಲವು ಸಂಘಟನೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಅಂತ ಹೇಳಿ ಪ್ರಕಟ ಮಾಡಿದ್ದಾರೆ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೈಚಾರಿಕ ಚಿಂತನೆಗಳನ್ನ ಬದಿಗೊತ್ತಿ ಅವರು ಧರ್ಮದ ಬಗ್ಗೆ ಹೇಳಿರತಕ್ಕಂತ, ದೇವಾಲಯಗಳ ಬಗ್ಗೆ ಹೇಳಿರತಕ್ಕಂತ ವಿಚಾರಗಳನ್ನ ಮಾತ್ರ ಪ್ರಚುರಪಡಿಸತಕ್ಕಂತ ಒಂದು ದೊಡ್ಡ ದುರಂತ ಇವತ್ತು ಈ ಸಂದರ್ಭದಲ್ಲಿ ನಡೀತಾ ಇದೆ. ಕಂಟೆಂಪರರಿ ಈ ಸಮಕಾಲೀನ ಬದುಕಿನೊಳಗೆ ಇಡೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ತತ್ವಗಳನ್ನ ತಿರುಚತಕ್ಕಂತಹ ಮತ್ತು ಹೊಸ ತಲೆಮಾರಿಗೆ ಕೆಟ್ಟ ಸಂದೇಶವನ್ನು ಕೊಡ್ತಕ್ಕಂತಹ ಒಂದು ಸಂದರ್ಭ ಕೂಡ ಇದಾಗಿದೆ. ನಾವು ಹೇಳ್ತೀವಿ, ಸಾಮಾನ್ಯವಾಗಿ ಹೇಳ್ತೀವಿ, ನಾವು ಏನು ಊಟ ಮಾಡಬೇಕು ಅಂತ ಡಿಕ್ಟೇಟ್ ಮಾಡ್ತಕ್ಕಂಥ ಕಾಲ ಇದು. ಟ್ರೆಡಿಷನಲ್ ಆಗಿ ಸಾವಿರಾರು ವರ್ಷಗಳಿಂದ ನಮ್ಮ ಆಹಾರ ಪದ್ಧತಿಯನ್ನ ಯಾವ ಕಾರಣಕ್ಕೂ ಕೂಡ ಪ್ರಶ್ನೆ ಮಾಡದೇ ಇರತಕ್ಕಂತಹ ಸಂದರ್ಭದಲ್ಲಿ ಇವತ್ತು ನೀನ್ ಏನ್ ತಿನ್ನಬೇಕು ಅಂತ ತೀರ್ಮಾನ ಮಾಡ್ತಕ್ಕಂತಹ ಒಂದು ತೀರ್ಮಾನದ ಸ್ಥಿತಿಯೊಳಗೆ ಅವರು ಕೂತ್ಕೊಂಡಿದ್ದಾರೆ. ಯಾವುದನ್ನ ಮಾತಾಡಬೇಕು ಅದನ್ನ ಮಾತಾಡು ಅನ್ನತಕ್ಕಂತಹ, ನಮಗೆ ಒಪ್ಪಿಗೆ ಆಗತಕ್ಕಂತಹದನ್ನು ನೀನು ಮಾತಾಡು, ನಮಗೆ ಒಪ್ಪಿಗೆ ಆಗತಕ್ಕಂತಹದನ್ನು ನೀನು ಚಿಂತನೆ ಮಾಡು, ನಮಗೆ ಒಪ್ಪಿಗೆ ಆಗುವ ರೀತಿಯಲ್ಲಿ ನೀನು ಬದುಕಬೇಕು, ನಿಮ್ಮ ನಿನ್ನ ನಿನ್ನ ವ್ಯವಹಾರ ಇರಬೇಕು, ವರ್ತನೆ ಇರಬೇಕು ಅಂತ ಹೇಳತಕ್ಕಂತ ಡಿಕ್ಟೇಟ್ ಮಾಡತಕ್ಕಂತ ಒಂದು ಸಮಕಾಲೀನ ಸಂದರ್ಭದೊಳಗ ಇವತ್ತು ಹೊಸ ತಲೆಮಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೈಜ ಚಿತ್ರಣವನ್ನು ಕೊಡಬೇಕಾದ ಅವಶ್ಯಕತೆ ಬಹಳ ಇದೆ ಅಂತ ನಾನು ಅನ್ಕೊಂಡಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ದಲಿತ ನಾಯಕರು ಅಂತ ಹೇಳಿ ಕರಿತೀವಿ. ಅವರು ತಮ್ಮ ಸಾರ್ವಜನಿಕ ಬದುಕಿನ ಹೋರಾಟವನ್ನ ಪ್ರಾರಂಭ ಮಾಡಿದ್ದೇ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯಿಂದ ಹತ್ತೊಂಬತ್ತು ನೂರ ಹದಿನಾರರಲ್ಲಿ. ಸ್ನೇಹಿತರೆ, ತಮ್ಮ ಗಮನಕ್ಕಿರಲಿ, ಖೋತ್ ಅನ್ನತಕ್ಕಂತಹ ಒಂದು ವ್ಯವಸ್ಥೆ ಇತ್ತು ಕೊಂಕಣ ಮಹಾರಾಷ್ಟ್ರದೊಳಗೆ. ಕೋತಿ ಸಿಸ್ಟಮ್ ಅಂತ ಕರೀತಾ ಇದ್ರು. It was called as a Kothi system. ಈ ಕೋತಿ ಸಿಸ್ಟಮ್ ಏನು ಅಂತ ಹೇಳಿದ್ರೆ, ಜಮೀನ್ದಾರರು ರೈತರಿಗೆ ಜಮೀನನ್ನ ಓಡೋದಕ್ಕೆ ಕೊಟ್ಬಿಟ್ಟು ಅವರಿಗೆ ಈ ಗೇಣಿ ವ್ಯವಸ್ಥೆ ಇದೆಯಲ್ಲ, ಗೇಣಿ ವ್ಯವಸ್ಥೆಯೊಳಗ ಬೆಳೆದಿರ್ತಕ್ಕಂತಹದ್ದನ್ನ ಎಲ್ಲಾ ತಾವೇ ತೆಗೆದುಕೊಳ್ತಕ್ಕಂತ ಸ್ವಲ್ಪ ಪ್ರಮಾಣದ ಉತ್ಪನ್ನವನ್ನ ಮಾತ್ರ ರೈತರಿಗೆ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಇತ್ತು. Doctor Baba Saheb Ambedkar had travelled extensively in Konkan Maharashtra and he organized uh, rights, he organized farmers, he organized uh, agricultural laborers. ಈ ದೇಶದ ದೊಡ್ಡ ದುರಂತ ಅಂತ ಹೇಳಿದ್ರೆ, ಕಮ್ಯುನಿಸ್ಟ್ ಅಂತ ಅಂದ್ಕೊಳ್ಳೋರು, ಕಮ್ಯುನಿಸ್ಟ್ ಅಂತ ಹೇಳ್ಕೊಳ್ತಕ್ಕಂಥವ್ರು, ಸಮಾಜವಾದಿ ಅಂತ ಹೇಳ್ಕೊಳ್ತಕ್ಕಂಥವ್ರು, ಇಡೀ ಕಮ್ಯುನಿಸ್ಟ್ ಭಾರತದ ಕಮ್ಯುನಿಸ್ಟ್ ಇತಿಹಾಸದ ಪುಟಗಳನ್ನ ತೆರೆದು ನೋಡಿದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಗ್ರಿಕಲ್ಚರ್ ಲೇಬರ್ ಇರ್ತಕ್ಕಂತಹ ದಲಿತರ ವಿಷಯದ ಬಗ್ಗೆ ಒಂದು ಮಾತನ್ನು ಕೂಡ ಹೇಳೋದಿಲ್ಲ. ದೊಡ್ಡ ದುರಂತ ಇದು. ಇವತ್ತು ಪರಿವರ್ತನೆ ಆಗ್ಬೇಕಾಗಿದೆ. ಕಮ್ಯುನಿಸ್ಟ್ರಿಗೂ ಕೂಡ ಅರ್ಥ ಆಗಿದೆ, ದಲಿತರು ಯಾಕೆ ಕಮ್ಯುನಿಸ್ಟ್ ಪಕ್ಷವನ್ನ ಸೇರ್ಲಿಲ್ಲ, ದಲಿತರು ಯಾಕೆ ಕಮ್ಯುನಿಸ್ಟ್ ಚಿಂತನಧಾರೆಯನ್ನು ಮೈಗೂಡಿಸಿಕೊಳ್ಳಲಿಲ್ಲ ಅಂತಕ್ಕಂತ ಒಂದು ಒಂದು ವಿಚಾರಧಾರೆ ಕೂಡ ಅವ್ರಿಗೂ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವತ್ತು ದಲಿತರನ್ನ ಒಳಗೊಳ್ಳದೇ ಇರತಕ್ಕಂತಹ ಕಾರ್ಮಿಕ ಚಳುವಳಿ ಆಗ್ಲಿ, ದಲಿತರನ್ನ ಒಳಗೊಳ್ಳದೆ ಇರತಕ್ಕಂತಹ ಭೂರಹಿತ ಕಾರ್ಮಿಕರ ಚಳುವಳಿ ಆಗ್ಲಿ ಈ ದೇಶದಲ್ಲಿ ರೆಲೆವೆನ್ಸ್ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಚಿತ್ರಣ ಕೂಡ ಕಮ್ಯುನಿಸ್ಟ್ರಿಗೆ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ ನೂರ ಹದಿನಾರು ಹದಿನೇಳರಲ್ಲಿ ಏನು ಹೋರಾಟವನ್ನ ಪ್ರಾರಂಭ ಮಾಡಿದ್ರು, ಕೋತ್ ಸಿಸ್ಟಮ್ ಅನ್ನ ನಿಷೇಧ ಮಾಡಬೇಕು ಅಂತ ಹೇಳಿ.
ಪ್ರೊಹಿಬಿಟ್ ಮಾಡಬೇಕಂತ ಹೋರಾಟವನ್ನ ಮಾಡಿದ್ರು. ಸತತ ಹತ್ತು ವರ್ಷಗಳ ಕಾಲ ಹೋರಾಟವನ್ನ ಮಾಡಿದ ಪರಿಣಾಮವಾಗಿ ಹತ್ತೊಂಬತ್ ನೂರ ಮೂವತ್ತೆಂಟರೊಳಗ ಖೋತ್ ಸಿಸ್ಟಮ್ ಅನ್ನ ಅಬಾಲಿಷ್ ಮಾಡತಕ್ಕಂತ ಒಂದು ತೀರ್ಮಾನವನ್ನ ಬ್ರಿಟಿಷ್ ಸರ್ಕಾರ ತೆಗೆದುಕೊಳ್ತದೆ. ಈಗಾಗಲೇ ಹೇಳಿದ್ರು ನಮ್ಮ ಲಕ್ಷ್ಮಣ್ ಗಾಯಕ್ವಾಡ್ ಅವರು ಹೇಳಿದ್ರು, ಆನಂತರ ಉಳಿದ ಮೇಡಮ್ ಅವರು ಕೂಡ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ದಲಿತ ನಾಯಕರು ಅಂತ ಚಿತ್ರಣ ಕೊಡ್ತಕ್ಕಂತಹದ್ದು, ಅಸ್ಪೃಶ್ಯರ ನಾಯಕರು ಅಂತ ಹೇಳಿ ಅವರನ್ನ ಪರಿಗಣಿಸ್ತಕ್ಕಂತಹದ್ದು, ಸಂವಿಧಾನ ಪಂಡಿತರು ಅಂತ ಹೇಳ್ತಕ್ಕಂತಹದ್ದು ಎಷ್ಟು ಅವಮಾನಕರವಾಗಿರ್ತಕ್ಕಂತಹ ಸಂಗತಿ ಅಂತ ಹೇಳಿದ್ರೆ, ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನ ಹಕ್ಕುಗಳನ್ನ ರಕ್ಷಣೆ ಮಾಡೋದಕ್ಕೆ ಬೇಕಾಗತಕ್ಕಂತ ಕಾನ್ಸ್ಟಿಟ್ಯೂಷನಲ್ ಸೇಫ್ ಗಾರ್ಡ್ಗಳನ್ನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯ ಮೂಲ ಈ ದೇಶದ ಬೌದ್ಧ ಧರ್ಮದ ಮೂಲ ತತ್ವಗಳಲ್ಲಿತ್ತು ಅಂತಕ್ಕಂತಹದ್ದು. ಮೇಡಮ್ ಅವರು ಒಂದು ಭಾಷಣದ ತುಣುಕನ್ನ ಹೇಳಿದ್ರು ಅವರು, ಲಿಬರ್ಟಿ, ಫ್ರಾಟರ್ನಿಟಿ, ಇಕ್ವಾಲಿಟಿ ಇವು ಫ್ರೆಂಚ್ ರೆವಲ್ಯೂಷನ್ ತತ್ವಗಳು ಅಲ್ಲ, ಇದು ಈ ನೆಲದ ನಾಡಿನಲ್ಲಿ ಹುಟ್ಟಿರತಕ್ಕಂತಹ ಬೌದ್ಧ ಧರ್ಮದ ಮೂಲ ತತ್ವಗಳು ಅಂತ ಹೇಳ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿಂತನೆಯನ್ನ ಇವತ್ತು ನಾವು ಅರ್ಥ ಮಾಡಿಕೊಳ್ಬೇಕಾದ ಅವಶ್ಯಕತೆ ಇದೆ ಅಂತ ನಾನು ಅನ್ಕೊಂಡಿದ್ದೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ದುಂಡು ಮೇಜಿನ ಪರಿಷತ್ಗೆ ಹಾಜರಾಗಿದ್ದರು. ಆದ್ರೆ ಅಂಬೇಡ್ಕರ್ ಮಾತ್ರ ಎರಡನೇ ದುಂಡು ಮೇಜಿನ ಪರಿಷತ್ತಿಗೆ ಮಾತ್ರ ಹೋದ್ರು, ಇಂಗ್ಲೆಂಡಿಗೆ ಹೋದ್ರು. ಮೊದಲನೇ ದುಂಡು ಮೇಜಿನ ಪರಿಷತ್ತಿನೊಳಗ ಸಮುದಾಯಗಳಿಗೆ, ಅಲ್ಪಸಂಖ್ಯಾತ ಸಮುದಾಯಗಳಿಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತ ಕಮ್ಯುನಲ್ ಅವಾರ್ಡ್ ಅಂತ ಕರಿತೀವಿ. Doctor Baba Saheb Ambedkar argued that the depressed classes of this country are not the Hindus. They should be treated as independent entity and political safeguard should be given to them. That was the main uh, argument of Doctor Baba Saheb Ambedkar. He never, he never called himself as Hindu. ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ಅಂತ. ಮೊದಲನೇ ದುಂಡು ಮೇಜಿನ ಪರಿಷತ್ತಿನೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೇಡಿಕೆ ಏನಿತ್ತಲ್ಲ, ದಲಿತರು, ಅಸ್ಪೃಶ್ಯರು, ಈ ಸಮಾಜದ ತುಚ್ಛೀಕರಿಸಲ್ಪಟ್ಟಿರತಕ್ಕಂಥವ್ರು ಸಮಾಜದ ಭಾಗ ಅಲ್ಲ ಅಂತ, ಹಿಂದೂ ಸಮಾಜದ ಭಾಗ ಅಲ್ಲ, ಅವರನ್ನ ಪ್ರತ್ಯೇಕವಾಗಿ ಪರಿಗಣಿಸಿ ಅಲ್ಪಸಂಖ್ಯಾತರಿಗೆ ಏನು ನೀವು ಇದನ್ನ ಕೊಡ್ತಾ ಇದ್ದೀರಿ, ಕಮ್ಯುನಲ್ ಅವಾರ್ಡ್ ಕೊಡ್ತಾ ಇದ್ದೀರಿ, ಕೋಮುವಾರ ಪ್ರಾತಿನಿಧ್ಯವನ್ನ ಕೊಡ್ತಾ ಇದ್ದೀರಿ, ಆ ಪ್ರಾತಿನಿಧ್ಯವನ್ನ ಅಸ್ಪೃಶ್ಯರಿಗೂ ಕೂಡ ಕೊಡಬೇಕು ಅಂತ ಇದನ್ನ ಬ್ರಿಟಿಷ್ ಸರ್ಕಾರ ಮಾನ್ಯ ಮಾಡಿತು. ಈ ವಿಷಯನ ಬ್ರಿಟಿಷ್ ಸರ್ಕಾರ ಮಾನ್ಯ ಮಾಡಿದ ತಕ್ಷಣ ಮಹಾತ್ಮ ಗಾಂಧೀಜಿಯವರಿಗೆ ಉರಿ ಹತ್ಕೊಂಡ್ಬಿಡ್ತು. ದಲಿತರು ಹಿಂದೂ ಸಮಾಜದಿಂದ ಹೋಗ್ಬಿಟ್ರೆ, ಸಿಡಿದು ಹೋಗ್ಬಿಟ್ರೆ, ಹಿಂದೂ ಸಮಾಜದಿಂದ ಹೊರಗೆ ಹೋಗ್ಬಿಟ್ರೆ ಹಿಂದೂ ಸಮಾಜ ತುಚ್ಛೀಕರಣಗೊಳ್ಳುತ್ತದೆ, ಹಿಂದೂ ಸಮಾಜ ವಿಘಟನೆ ಆಗ್ತದೆ, ಹಿಂದೂ ಸಮಾಜ ಇಡಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಳೆದುಕೊಳ್ತದೆ ಅಂತ, ಅದು ಹಿಂದೂ ಸಮಾಜ ಉಳಿಯೋದಿಲ್ಲ ಅಂತ. ಆವಾಗ ಡಾಕ್ಟರ್ ಬಾ ಮಹಾತ್ಮ ಗಾಂಧೀಜಿಯವರು ಅಂಬೇಡ್ಕರ್ಗೆ ನಾನು ನಿಮ್ಮನ್ನು ಮೀಟ್ ಮಾಡ್ಬೇಕಂತ ಒಂದು ಪತ್ರ ಕಳಿಸ್ತಾರೆ ತಮ್ಮ ಸಹಾಯಕರಿಂದ.
ಮೀಟಿಂಗ್ ಫಿಕ್ಸ್ ಆಗ್ತದೆ ಹದಿನಾಲ್ಕನೇ ತಾರೀಕು, ಒಂಬತ್ತನೇ ತಾರೀಕಿಗೆ ಫಿಕ್ಸ್ ಆಗಿರ್ತದೆ ಮೀಟಿಂಗ್, ಒಂಬತ್ತನೇ ತಾರೀಕು ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತೊಂದು. ಆದ್ರೆ ಕಾರಣಾಂತರಗಳಿಂದ ಮಹಾತ್ಮ ಗಾಂಧೀಜಿಯವರಿಗೆ ಜ್ವರ ಇದ್ದಿದ್ರಿಂದ ಐದು ದಿವಸ ಪೋಸ್ಟ್ಪೋನ್ ಮಾಡ್ತಾರೆ. ಹದಿನಾಲ್ಕನೇ ತಾರೀಕಿಗೆ ಫಿಕ್ಸ್ ಆಗ್ತದೆ. ಸರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ಗಂಟೆಗೆ ಮಹಾತ್ಮ ಗಾಂಧೀಜಿಯವರನ್ನ ಭೇಟಿ ಹಾಕಿ ಹೋಗ್ತಾರೆ. ಹೋಗುವಾಗ ಬಹಳಷ್ಟು ಎರಡು ವೈಬ್ರೆಂಟ್ ಪರ್ಸನಾಲಿಟೀಸ್. ಇಲ್ಲಿ ಒಂದು ಸೂಕ್ಷ್ಮವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಕೊಡುವಂತಹ ಒಂದು ಸುದೀರ್ಘವಾಗಿರತಕ್ಕಂತಹ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿದ್ದ ಮಹಾತ್ಮ ಗಾಂಧೀಜಿ ಚಾರಿಸ್ಮ್ಯಾಟಿಕ್ ಲೀಡರ್ ಆಗಿದ್ರು. ಅದನ್ನ ಯಾರು ಕೂಡ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗಾಂಧೀಜಿ ಮೇಲೆ ಯಾಕೆ ಸಿಟ್ಟಿತ್ತು, ಗಾಂಧೀಜಿ ಪ್ರಣೀತ ಕಾಂಗ್ರೆಸ್ ಪಕ್ಷದ ಮೇಲೆ ಯಾಕೆ ಸಿಟ್ಟಿತ್ತು ಅಂತ ಹೇಳಿದ್ರೆ, ಅಸ್ಪೃಶ್ಯರು ಶೇಕಡ ಮೂವತ್ತು ಪರ್ಸೆಂಟ್ ಇರ್ತಕ್ಕಂಥ ಅಸ್ಪೃಶ್ಯರ ಬಗ್ಗೆ ಕೇವಲ ಅನುಕಂಪವನ್ನು ಹೊಂದಿದ್ರೆ ಸಾಕಾಗೋದಿಲ್ಲ. ಕಾನ್ಸ್ಟಿಟ್ಯೂಷನಲ್ ಆಗಿರತಕ್ಕಂಥ ಸ್ಥಾನಮಾನವನ್ನು ಕೊಡೋದಕ್ಕೆ ಗಾಂಧೀಜಿ ಆಗಲಿ, ಗಾಂಧಿ ಪ್ರಣೀತ ಕಾಂಗ್ರೆಸ್ ಪಕ್ಷವಾಗಲಿ ನಿಷ್ಕಾಳಜಿಯನ್ನು ತೋರಿಸಿದ್ದಾರೆ. ಯಾವ ಪ್ರಯತ್ನವನ್ನು ಕೂಡ ಮಾಡ con committed committed effort has not been done by Congress and Gandhiji towards the liberation of Dalits ಅಂತಕ್ಕಂಥ ಒಂದು ದೊಡ್ಡ ಇದು ಇತ್ತು ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂತ್ಕೊಳ್ತಾರೆ. ಕೂತ್ಕೊಂಡ ಮೇಲೆ ಐದು ನಿಮಿಷ ಹೋಗ್ತದೆ. He was chatting with journalist, English journalist. Ambedkar becomes restless because this this two vibrant personalities ಬಹಳ ಇಡೀ ಇಡೀ ಇಂಡಿಯಾದ ಸೈಕನ್ನ, ಇಡೀ ಇಂಡಿಯಾದ ಜನಮಾನಸದೊಳಗೆ ಚಿಂತನೆಯನ್ನ ಪ್ರಭಾವ ಬೀರತಕ್ಕಂತ ಆ ಕಾಲಘಟ್ಟದೊಳಗಿನ ಎರಡು ಧ್ರುವಗಳಿವೆ. ಆ ಸಂದರ್ಭದೊಳಗ ಕೂಡ್ತಾ ಅಂಬೇಡ್ಕರ್ ರೆಸ್ಟ್ಲೆಸ್ ಆಗ್ತಾರೆ, ಸಡಿಮಿಡಿಕೊಳ್ತಾರೆ. ಆವಾಗ ಮಹಾತ್ಮ ಗಾಂಧೀಜಿ ಅಂಬೆ ಅಂಬೇಡ್ಕರ್ ಅವ್ರ ಕಡೆ ಕೇಳ್ತಾರೆ, Doctor, is it true that you wanted a separate recognition for a depressed classes? Ambedkar says, very categorically says, very curtly says, yes, I wanted separate representation for the depressed classes because they have been crushed, they have been pushed to the exterior of the society, they have been marginalized so much that even water is not accessible to them easily. ದೊಡ್ಡ ದುರಂತ ಇದು. ಹೇಳ್ತಾರೆ, ನಾನು categorically I have insisted for communal award for the schedule caste ಅಂತ. ತಿಕ್ಕಾಟ ಪ್ರಾರಂಭ ಆಗ್ತದೆ, ಇಬ್ಬರು ಎಕ್ಸ್ಚೇಂಜ್ ಆಗ್ತದೆ, ಇದನ್ನು ಮಾಡ್ತಾರೆ. ಮಾಡಿದ ಮೇಲೆ ಕೊನೆಗೆ ಅಂಬೇಡ್ಕರ್ ಅವರು ಕೇಳ್ತಾರ, ನಿಮ್ಮ ಅಭಿಪ್ರಾಯ ಏನು ಅಂತ. ನಾನು ಈ ಈ ದೇಶದ ಅಸ್ಪೃಶ್ಯರಿಗಾಗಿ ಅಹೋರಾತ್ರಿ ಹೋರಾಟವನ್ನ ಮಾಡ್ತೀನಿ. ನನಗೆ ಈ ದೇಶದ ವಿರೋಧಿ ಅಂತ ಕರೆದ್ರು ಕೂಡ ಪರವಾಗಿಲ್ಲ, ಟ್ರೇಟರ್ ಅಂತ ಕರೆದ್ರು ಕೂಡ ಪರವಾಗಿಲ್ಲ, ನಾ ದೇಶದ್ರೋಹಿ ಅಂತ ಕರೆದ್ರು ಕೂಡ ಪರವಾಗಿಲ್ಲ, ನನ್ನ ಜನತೆ ಈ ಹಿತಾಸಕ್ತಿಯನ್ನ ಕಾಪಾಡುವುದನ್ನು ಬಿಟ್ಟು ಬೇರೆ ರಾಷ್ಟ್ರ ಪ್ರೇಮ ಅನ್ನತಕ್ಕಂತಹದ್ದಿಲ್ಲ, ರಾಷ್ಟ್ರಭಕ್ತಿ ಅಂತಕ್ಕಂಥದ್ದಿಲ್ಲ. Even if you call, even if your Congress call me as a traitor, I feel happy to accept as a traitor because I am committed to do justice to my community. ಬಹಳ ಅದ್ಭುತವಾಗಿರ್ತಕ್ಕಂಥ ಇದನ್ನ ಕೊನೆಗೆ ಗಾಂಧೀಜಿ ಹೇಳ್ತಾರೆ, if it is so, Gandhiji ಹೇಳ್ತಾರೆ, if it is so then I will attend second round table conference and I will depict your idea. ಕೊನೆಗೆ ಗಾಂಧೀಜಿ ಹೋಗ್ತಾರ, ಐದು ತಿಂಗಳ ಹೋಗ್ತಾರ. ಮೊದಲೇ ಅಂಬೇಡ್ಕರ್ ಅವ್ರಕ್ಕಿಂತ ಮುಂಚೆ ಐದು ತಿಂಗಳ ಇಂಗ್ಲೆಂಡ್ಗೆ ಹೋಗ್ತಾರ. ಇಂಗ್ಲೆಂಡ್ಗೆ ಹೋಗಿ ಇಂಗ್ಲೆಂಡ್ನೊಳಗ ತಾವು ಲಾಬಿ ಮಾಡ್ತಾರೆ. You know how how political lobby is being done. He wanted to impress upon the whole West that the scheduled castes are the part and parcel of Hindu society. They are not independent. They are not a race. They are part and parcel of Hindu culture, Hindu society. Without Hindu culture, they are no more. ಅಂತಕ್ಕಂಥ ಒಂದು ಪೊಲಿಟಿಕಲ್ ಲಾಬಿಯನ್ನ ಐದು ತಿಂಗಳ ಕಾಲ ಪ್ರಾರಂಭ ಮಾಡ್ತಾರೆ. ಮಾಡಿ ಕೊನೆಗೆ ಒಂದು ದಿವಸ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಡೀತದೆ. ನಡೆಯುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಟರ್ನ್ ಬರ್ತದೆ. ಸಿಖ್ಖರು ಮತ್ತು ಮುಸ್ಲಿಮರಿಗೆ ನೀವು ಯಾವ ರೀತಿ ಕೋಮುವಾರು ಪ್ರಾತಿನಿಧ್ಯವನ್ನು, ರಾಜಕೀಯ ಪ್ರಾತಿನಿಧ್ಯವನ್ನು ಕೊಟ್ಟಿದ್ದೀರಿ, ಅದೇ ರೀತಿ ಈ ದೇಶದ ಬಹುಸಂಖ್ಯಾತ ದಲಿತರಿಗೂ ಕೂಡ ನೀವು ಪ್ರಾತಿನಿಧ್ಯವನ್ನು ಕೊಡಬೇಕು. ಅದರ ಅಗತ್ಯತೆ ನಮಗೆ ಬಹಳ ಇದೆ. ಅದು ಇಲ್ಲದೆ ನಾವು ನಮ್ಮ ಅಭಿವೃದ್ಧಿಯನ್ನು ಸಾಧಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನತಕ್ಕಂಥ ಮಾತನ್ನು ಅಂಬೇಡ್ಕರ್ ಅವರು ಹೇಳುವಾಗ ಥಟ್ಟನೆ ಆ ಗಾಂಧೀಜಿ ಇಂಟರ್ವೆನ್ ಆಗ್ತಾರೆ, ಎಮೋಷನಲ್ ಆಗ್ತಾರೆ, ಭಾವೋದ್ವೇಗಕ್ಕೆ ಒಳಗಾಗ್ತಾರೆ. ಒಳಗಾಗ್ಬಿಟ್ಟು they are very much part and parcel of Hindu society, they should not be considered as a separate unit, they should not be taken into account as a separate unit for the purpose of political political representation ಅಂತ ಹೇಳ್ತಾರೆ. ಅವಾಗ ಅಂಬೇಡ್ಕರ್ ಹೇಳ್ತಾರೆ, he cut short Gandhiji and he says, ಥಿಯೋಡರಸ್ ನ ಒಂದು ಮಾತನ್ನ ನೆನಪು ಮಾಡ್ಕೊಳ್ತಾರೆ ಅಂಬೇಡ್ಕರ್ ಅವರು. ಗಾಂಧೀಜಿ ಕುರಿತು ಹೇಳ್ತಾರ, it may be your interest to be our masters, how can it be ours to be your slaves? ನಮ್ಮನ್ನ ಆಳತಕ್ಕಂತ ಜನ ನೀವು, ನಮ್ಮನ್ನ ಆಳುವವರಾಗಿ ನೀವು ಪರಿಗಣಿಸ್ತೀರಿ ಹೊರತು ನಮ್ಮ ಅಭಿಪ್ರಾಯವನ್ನು ಕೇಳೋದಿಲ್ಲ. It may be your interest to be our masters, how can it be ours to be our slaves ಅಂತ ಕೇಳ್ತಕ್ಕಂತ ಒಂದು ಮಾತನ್ನ ಅಲ್ಲಿ ಅಂಬೇಡ್ಕರ್ ಅವರು.